ಏನ್ ಮಾಡ್ತೀಯಣ್ಣ, ನಮ್ಗೆ ಅಕ್ಕ ತಂಗಿ ಯಾರು ಇಲ್ಲ, ನೀನೇ ಅಕ್ಕ ನೀನೇ ತಂಗಿ ಅಂತ ಹೇಳ್ಕೊಂಡವ್ರೆ. ಬಿಜಾಪುರ ಅಂತ.
ಹ್ಞೂ ಹ್ಞೂ ಉತ್ತರ ಕರ್ನಾಟಕ ಮಂದಿ, ಉತ್ತರ ಕರ್ನಾಟಕ ಮಂದಿ.
ಹಾಂ. ಹಾಂ.
ಸೂಪರ್. ಹಾಯ್ ಮಾಡಿ, ಹಾಯ್ ಮಾಡಿ. ಎಸ್, ನೀವು ಹಾಯ್ ಮಾಡಿ.
ಹಾಂ.
ಗುಡ್. ಒಂದು ಚುರುಮುರಿ ಹಾಕಿ.
ಹಾಂ.
ನಾವು ಏನಕ್ಕೆ ಬೋಂಡ ಮತ್ತು ಇವೆಲ್ಲ ತಿನ್ನಲ್ಲ ಅಂದರೆ, ಇವಾಗ ಊಟ ಟೈಮ್ ಅಲ್ವಾ, ಊಟ ಮಾಡೋಕ್ಕಾಗಲ್ಲ.
ಹಾಂ, ಆಗಲ್ರಿ.
ಅದರಿಂದ ಅಷ್ಟು ಬಿಟ್ಟರೆ.
ನಾವು ಕೆಬಿನವರು.
ಹಾಂ ಅಣ್ಣ.
ಗಾಡಿನ ಒಂದ್ 2 ಅಡಿ ಮುಂದಕ್ಕೆ ಹಾಕೊಂಡ್ರಿ, ಇಲ್ಲ ಆ ಕಡೆಗೆ ಹಾಕೊಂಡ್ರಿ.
ಹಾಂ ಹಾಂ.
ಯಾಕೆ ಗೊತ್ತಾ?
ಹಾಂ ಅಣ್ಣ.
ಮೊನ್ನೆ ಅಲ್ಲಿ ಸ್ಪಾರ್ಕ್ ಆಗಿ ಬೆಂಕಿ ಹತ್ಕೊಂಡಿತ್ತು ಕೆಳಗೆ ಬಿದ್ದಿತ್ತು.
ಹ್ಞೂ, ಅದೇ ಅಣ್ಣ ನೋಡಿದ್ವಿ.
ಅದಕ್ಕೆ ಆಮೇಲೆ ಇದು TC spark ಆಗ್ತಿರ್ತದೆ.
ಹಾಂ ಅಣ್ಣ.
ಹುಷಾರ್, ಆಮೇಲೆ ಗೊತ್ತಾಯ್ತಾ?
ಹಾಂ, ಸರಿ ಸರಿ ಅಣ್ಣ.
ಸಾಹೇಬ್ರೆ, ಏನ್ರಿ?
ಅಲ್ಲೇ ನೋಡ್ರಿ.
ಸ್ಪಾರ್ಕ್ ಆಗಿ ಕೆಳಗೆ ಬಿದ್ದಿತ್ತು. ಯಾರೋ.
ಹಾಂ, ಬೆಸ್ಟ್ ಅದು. ದೂರ ಇಟ್ಕೊಳೋದು. ಅವ್ರು ಹೇಳಿದ್ ಕರೆಕ್ಟ್ ಅಲ್ಲ? ಇಲ್ಲ, ಅವಾಗ ಅವಾಗ ಲೈಟ್ ಉರಿತಾ ಇರ್ತದೆ.
ಹಾಂ, ಹೋಗುತ್ರಿ.
ಮತ್ತೆ ಇದು ಕಬ್ಬಣ ಬೇರೆ ಅಲ್ವಾ?
ನಾಳೆ.
ಹಂಗಲ್ಲ ಅಪ್ಪು, ಹತ್ರ ಇಟ್ಕೋಬೇಕಿಲ್ಲ. ಹಾಂ,
ನೀವು ಅಲ್ಲಿ ದೂರದಿಂದ ಇಟ್ಕೊಂಡಿದ್ರಿ.
ಇಟ್ಕೊಳ್ಳ. ಕುಂತ್ಕೊ ಕುಂತ್ಕೊ. ಹಾಂ.
ಹಾಂ ಹಾಂ, ಆಯ್ತು.
ಹಿಂಗೂ ಒಂದು ಲೈಟ್ಸು ಒಂದು ಮ್ಯಾಚ್.
ಒಂದು ನಿಮಿಷ ನಾ ಕೊಡ್ತೀನಿ.
ಹಿಂಗೂ ಒಂದು ಲೈಟ್ಸು ಮ್ಯಾಚ್.
ಖಾರ ಸ್ವೀಟ್ ನೋಡಿ. ಸೂಪರ್ ಆಯ್ತಾ?
ನೀವು ಇಷ್ಟು ಚೆನ್ನಾಗಿ ಮಾಡ್ಕೊಟ್ಬಿಟ್ರೆ ನಾವು ಡೈಲಿ ತಿನ್ಬೇಕು ಅಂತ ಬಿಡುತ್ತೆ ಆಮೇಲೆ. ವಾವ್, ಎಷ್ಟಿದು?
30 ರೂಪಾಯಿ.
ತೋರ್ಸಂಗ.